ಆತ್ಮೀಯ ಎಲ್ಲ ಸರ್ಕಾರಿ, ಅನುದಾನಿತ ಹಾಗೂ ಅನುದಾನರಹಿತ ಪ್ರಾಥಮಿಕ ಮತ್ತು ಪ್ರೌಢಶಾಲಾ ಮುಖ್ಯಗುರುಗಳು, ಈಗ SATS ತಂತ್ರಾಂಶದಲ್ಲಿ ವಿದ್ಯಾರ್ಥಿಗಳ ಆಧಾರ್ ಸಂಖ್ಯೆಯನ್ನು ಪ್ರಮಾಣೀಕರಿಸುವ ಕುರಿತು ಒಂದು ಸುತ್ತೋಲೆ ಬಂದಿರುವುದು ನಮ್ಮೆಲ್ಲರ ಗಮನಕ್ಕೆ ಇದೆ. ದಿನಾಂಕ 17/2/2023ರಂದು ಈ ಸುತ್ತೋಲೆಯನ್ನು ಹೊರಡಿಸಿದ್ದಾರೆ. ಈ ಒಂದು ಸುತ್ತೋಲೆಯಲ್ಲಿ ಮಕ್ಕಳ ಆಧಾರ್ ಕಾರ್ಡನ್ನು ನಾವು ವೆರಿಫಿಕೇಷನ್ ಮಾಡುವುದಕ್ಕಾಗಿ ಇಲ್ಲಿ ಸೂಚನೆಗಳನ್ನು ನೀಡಿದ್ದಾರೆ. ಇದರಲ್ಲಿ ಮಕ್ಕಳ ಒಂದು ವಿದ್ಯಾರ್ಥಿ ವೇತನಕ್ಕೆ ಸಂಬಂಧಿಸಿದರಾಗಿರ್ಬೋದು, DBT ಒಂದು ಸೌಲಭ್ಯಗಳನ್ನು, ಸೇವೆಗಳನ್ನು, ಸವಲತ್ತುಗಳನ್ನು ನೀಡುವುದಕ್ಕಾಗಿರ್ಬೋದು, ಈ ಆ ವಿದ್ಯಾರ್ಥಿಯ ಆಧಾರ್ ಸಂಖ್ಯೆ ಹಾಗೂ ಆಧಾರ್ನಲ್ಲಿರುವಂತೆ ವಿದ್ಯಾರ್ಥಿಯ ಹೆಸರನ್ನು SATS ತಂತ್ರಾಂಶದಲ್ಲಿ ನಾವು ಇಲ್ಲಿ ಸೆರೆ ಹಿಡಿಯಬೇಕಾಗಿದೆ. ಆ ಒಂದು ಉದ್ದೇಶದಿಂದ ಈಗ ನಮ್ಮ ಒಂದು SATSನಲ್ಲಿ ಆಧಾರ್ ವೆರಿಫಿಕೇಷನ್ನಿಗೋಸ್ಕರ ಒಂದು ಲಿಂಕನ್ನು ಪ್ರೊವೈಡ್ ಕೊಟ್ಟಿದ್ದಾರೆ. ಇದರಲ್ಲಿ ನಾವು ಒಂದು ಗಮನಿಸಬೇಕಾದ ಅಂಶ ಏನೆಂದರೆ, ಖಾಸಗಿ ಶಾಲೆಯವರು ಆಧಾರ್ ಕಾರ್ಡನ್ನು ಮೌಲ್ಯೀಕರಿಸೋಕ್ಕಿಂತ ಮುಂಚೆ ಒಂದು ಒಪ್ಪಿಗೆ ಪತ್ರವನ್ನು ಇಲ್ಲಿ ಪಾಲಕರಿಂದ ಸಹಿ ಮಾಡಿಸಿಕೊಂಡು ನಂತರವೇ ಇಲ್ಲಿ ನಾವು ಆಧಾರ್ ವೆರಿಫಿಕೇಷನನ್ನು ಮಾಡಬೇಕಾಗಿದೆ ಎಂದು ಇಲ್ಲಿ ಸುತ್ತೋಲೆಯಲ್ಲಿ ಒಂದು ಸೂಚನೆಯನ್ನು ನೀಡಿದ್ದಾರೆ. ಆ ಒಂದು ಒಪ್ಪಿಗೆ ಪತ್ರದ ಲಿಂಕನ್ನು ಕೂಡ ಸ್ಯಾಟ್ಸಿನಲ್ಲಿ ಕೆಳಗಡೆ ನಿಮಗೆ ಲಿಂಕನ್ನು ಪ್ರೊವೈಡ್ ಮಾಡಿದ್ದಾರೆ. ಅದರ ಮೂಲಕ ನೀವು ಡೌನ್ಲೋಡ್ ಮಾಡಿಕೊಂಡು ಆ ಒಂದು ಆಧಾರ್ ಕಾರ್ಡ್ ಒಂದು ಒಪ್ಪಿಗೆ ಪತ್ರದಲ್ಲಿ ಪಾಲಕರ ಸಹಿಯನ್ನು ಪಡೆದುಕೊಂಡ ನಂತರವೇ ನೀವು ಆಧಾರ್ ಕಾರ್ಡನ್ನು ವೆರಿಫಿಕೇಷನ್ ಮಾಡಬಹುದು. ಇದು ಎಲ್ಲರೂ ಅತಿ ತುರ್ತಾಗಿ ಮಾಡುವಂಥ ಕಾರ್ಯ ಆಗಿರೋದ್ರಿಂದ ಎಲ್ಲರೂ ತುರ್ತಾಗಿ ಮಾಡಬೇಕಾಗಿದೆ. ಇದರಲ್ಲಿ ನಾವು ಮೊಬೈಲ್ ಮೂಲಕನೇ ಯಾವ ರೀತಿ ಆಧಾರ್ ಕಾರ್ಡನ್ನು ವೆರಿಫಿಕೇಷನ್ ಮಾಡ್ಬೋದು ಅನ್ನೋದನ್ನು ನೋಡೋದಾದರೆ, ನಾವು ಎಲ್ಲರಿಗೂ ಗೊತ್ತಿದೆ, ಕ್ರೋಮ್ ಬ್ರೌಸರ್ನಲ್ಲಿ SATS ಅಂತ ಸರ್ಚ್ ಮಾಡಿ ನಾವು ಸರ್ಚ್ ಕೊಟ್ಟಾಗ ನಮಗೆ ಒಂದು SATS ವೆಬ್ಸೈಟಿಗೆ ಬರ್ತೇವೆ. ಅಲ್ಲಿ ನಾವು ಒಂದು ಲಾಗಿನ್ನಿಗೆ ಬಂದುಬಿಟ್ಟು ಒಂದು ಶಾಲೆಯ ಲಾಗಿನ್, ನಾನು ಆಲ್ರೆಡಿ ಲಾಗಿನ್ ಆಗಿದ್ದೆ, ಹಾಗಾಗಿ ಡೈರೆಕ್ಟ್ ಇಲ್ಲಿ ಲಾಗಿನ್ ಆಗಿದೆ. ನಾವು ಇಲ್ಲಿ ಲಾಗಿನ್ ಆದ ಮೇಲೆ ನಾವು ನೋಡ್ಬೋದು, ಎಡಭಾಗದಲ್ಲಿ ಇಲ್ಲಿ ಡ್ಯಾಶ್ ಬೋರ್ಡ್ ಅಂತ ಏನಿದೆ ಅದರ ಕೆಳಭಾಗದಲ್ಲಿ ಸ್ಟೂಡೆಂಟ್ ಆಧಾರ್ ವೆರಿಫಿಕೇಷನ್ ರಿಪೋರ್ಟ್ಸ್ ಅಂತ ಇದೆ. ಅಲ್ಲಿ ಆಧಾರ್ ಕಾರ್ಡ್ ವೆರಿಫಿಕೇಷನ್ ಮಾಡಿದ್ದು ರಿಪೋರ್ಟ್ಸನ್ನು ನಾವು ಇಲ್ಲಿ ಪಡೆದುಕೊಳ್ಳಬಹುದು. ಅದಾದ ಮೇಲೆ ಸ್ಟೂಡೆಂಟ್ಸ್ DBT payment report ಇದೆ. ಅದರ ಕೆಳಗಡೆ ಇದೆ ನೋಡಿ, ಸ್ಟೂಡೆಂಟ್ ಆಧಾರ್ ವೆರಿಫಿಕೇಷನ್ 4ನೇ ಪಾಯಿಂಟ್. ಇದನ್ನು ನಾವು ಕ್ಲಿಕ್ ಮಾಡಬೇಕಾಗಿದೆ. ಕ್ಲಿಕ್ ಮಾಡಿದ ನಂತರ ಈ ರೀತಿಯಾದ ಪೇಜ್ ನಿಮ್ಮ ಎದುರಿಗೆ ಬರ್ತದೆ. ಇಲ್ಲಿ ಆಲ್ರೆಡಿ ನಮ್ಮ ಸ್ಯಾಟ್ಸ್ನ ಶಾಲೆಯ ಅಡ್ರೆಸ್ಸು, ಜಿಲ್ಲೆ, ತಾಲೂಕು, ರಾಜ್ಯ ಎಲ್ಲ ಸೆಲೆಕ್ಟ್ ಆಗಿರ್ತದೆ. ಇಲ್ಲಿ ನಾವು ಮಾಡಬೇಕಾಗಿರೋದು ತರಗತಿ, ಸ್ಟ್ಯಾಂಡರ್ಡ್. ಇಲ್ಲಿ ಸ್ಟ್ಯಾಂಡರ್ಡನ್ನು ನಾವು ಕ್ಲಿಕ್ ಮಾಡಿ ಇಲ್ಲಿ ನಾವು ಯಾವ ತರಗತಿಯ ವಿದ್ಯಾರ್ಥಿಯ ಆಧಾರ್ ಕಾರ್ಡ್ ವೆರಿಫಿಕೇಷನ್ ಮಾಡ್ತೀವೋ ಆ ತರಗತಿಯನ್ನು ಆಯ್ಕೆ ಮಾಡಬೇಕಾಗಿದೆ. ಇಲ್ಲಿ ಮೊದಲನೇ ತರಗತಿಯಿಂದ 1ನೇ ತರಗತಿಯಿಂದ ಪ್ರಾರಂಭಿಸೋಣ.
1ನೇ ತರಗತಿ ಅಂತೇಳಿ ನಾವು ಸೆಲೆಕ್ಟ್ ಮಾಡಿದ ನಂತರ ಇಲ್ಲಿ ನೀವು ನೋಡ್ಬೋದು, ವೆರಿಫಿಕೇಷನ್ ಸ್ಟೇಟಸ್ ಅಂತ ಇದೆ. ಇಲ್ಲಿ ಪೆಂಡಿಂಗ್ ಅಂತ ಆಲ್ರೆಡಿ ಸೆಲೆಕ್ಟೆಡ್ ಇದೆ. ನಾವು ಒಮ್ಮೆ ಬೇಕಾದರೆ ಒಂದು ಸತಿ ಚೆಕ್ ಮಾಡ್ಕೋಬೋದು ಅದನ್ನು, ಏನೇನಿದೆ ಆಪ್ಷನ್ ಅಂತೇಳಿ. ಇಲ್ಲಿ ಸಕ್ಸಸ್ ಇದೆ ಮತ್ತು ಫೇಲ್ ಇದೆ. ಅಂದರೆ ಇಲ್ಲಿ ಎಷ್ಟು ಆಧಾರ್ ಕಾರ್ಡ್ ಸಕ್ಸಸ್ಫುಲ್ಲಾಗಿ ವೆರಿಫಿಕೇಷನ್ ಆಗಿದೆ ಅನ್ನೋದು ಸ್ಟೇಟಸನ್ನು ನೋಡ್ಕೋಬೋದು. ನಂತರ ಫೇಲ್ ಆಗಿರೋ ಎಷ್ಟು ಅಂತ ನೋಡ್ಬೋದು. ಈ ಪೆಂಡಿಂಗ್ ಇರೋದು ಎಷ್ಟು ಅಂತೇಳಿ ಕೂಡ ನಾವು ನೋಡ್ಕೋಬೋದು. ಈಗ ನಾನು ಆಗಲೇ ಖಾಸಗಿ ಶಾಲೆಯವರು ಡೌನ್ಲೋಡ್ ಮಾಡ್ಕೋಬೇಕಾದಂತಹ ಆಧಾರ್ ಕಾರ್ಡ್ ಒಪ್ಪಿಗೆ ಪತ್ರದ ಲಿಂಕ್ ಬಗ್ಗೆ ಹೇಳಿದ್ದೆ. ಇಲ್ಲಿ ನಿಮಗೆ ಕ್ಲಿಕ್ here ಅಂತ ನೀಲಿ ಬಣ್ಣದ ಒಂದು ಲಿಂಕ್ ಕಾಣ್ತಾ ಇರ್ಬೋದು. ಅದ್ರ ಮೇಲೆ ನೀವು ಕ್ಲಿಕ್ ಮಾಡಿದರೆ ಆ ಒಂದು ನಿಮಗೆ ವೆರಿಫಿಕೇಷನ್ನ ಒಪ್ಪಿಗೆ ಪತ್ರವನ್ನು ಇಲ್ಲಿ ನೀವು ಕಾಣ್ಬೋದು. ಈಗ ನಾನು ಈ ಒಂದು ತರಗತಿಯ ವಿದ್ಯಾರ್ಥಿಗಳ ಒಂದು ಆಧಾರ್ ವೆರಿಫಿಕೇಷನ್ ಪೆಂಡಿಂಗ್ ಸ್ಟೂಡೆಂಟ್ಸ್ ಲಿಸ್ಟನ್ನು ಇಲ್ಲಿ ಸರ್ಚ್ ಅಂತ ಕೊಡ್ತೇನೆ. ಇಲ್ಲಿ ಸರ್ಚ್ ಅಂತ ಕೊಟ್ಟಾಗ ಆ ಒಂದು ತರಗತಿಯ ಮಕ್ಕಳ ಲಿಸ್ಟ್ ಓಪನ್ ಆಗಿದೆ. ಇಲ್ಲಿ SATS ನಂಬರ್ ಇದೆ, ವಿದ್ಯಾರ್ಥಿ ಹೆಸರಿದೆ, ಜೆಂಡರ್ ಅಂತ ಇದೆ, ಅವರ ಡೇಟ್ ಆಫ್ ಬರ್ತ್ ಇದೆ. ಇಲ್ಲಿ student name as per Aadhaar ಅಂತ ಇದೆ. ಆ ಆಧಾರ್ನಲ್ಲಿರುವಂತೆ ವಿದ್ಯಾರ್ಥಿ ಹೆಸರು ಅಂತ ಇದೆ. ನಂತರದಲ್ಲಿ ವೆರಿಫಿಕೇಷನ್ ಸ್ಟೇಟಸ್ ಅಂತ ಇದೆ, ನೇಮ್ ಮ್ಯಾಚ್ ಸ್ಕೋರ್ ಅಂತ ಇದೆ. ಅಂದರೆ ಇಲ್ಲಿ ವೆರಿಫಿಕೇಷನ್ ಸ್ಟೇಟಸ್ ಸಕ್ಸಸ್ಫುಲ್ಲು ಅಥವಾ ಫೇಲ್ ಆಗಿದೆಯೋ ಅನ್ನೋದನ್ನು ಇಲ್ಲಿ ನಿಮಗೆ ಬರ್ತದೆ. ನಂತರದಲ್ಲಿ ನೇಮ್ ಮ್ಯಾಚ್ ಸ್ಕೋರ್, ಆ ಹೆಸರು ಎಷ್ಟು ಪರ್ಸೆಂಟ್ ಅದು ಮ್ಯಾಚ್ ಆಗಿದೆ ಅನ್ನೋದು ಕೂಡ ನಿಮಗೆ ಪರ್ಸೆಂಟೇಜ್ ಅಂಕದ ಮೂಲಕ ಅಲ್ಲಿ ಶೋ ಆಗ್ತದೆ. ನಂತರದಲ್ಲಿ ನೇಮ್ ಮ್ಯಾಚ್ ಸ್ಟೇಟಸ್ ಅಂತ ಇದೆ. ಆ ಮಗುವಿನ ಸ್ಟೇಟಸ್, ಹೆಸರು ಹೊಂದಾಣಿಕೆ ಸ್ಟೇಟಸ್ ಏನಿದೆ ಅನ್ನೋದು ಕೂಡ ಇಲ್ಲಿ ನಿಮಗೆ ಶೋ ಆಗ್ತದೆ. ನಂತರದಲ್ಲಿ ನಮಗೆಲ್ಲರಿಗೂ ಗೊತ್ತಿರೋ ಹಾಗೆ NPCI status ಅಂತ ಇದೆ. ಇದು ಆ್ಯಕ್ಟಿವ್ ಆಗಿರಬೇಕು. ಆ್ಯಕ್ಟಿವ್ ಇದ್ದಾಗ ಮಾತ್ರ ಯಾವುದೇ ಒಂದು ಸೌಲಭ್ಯಕ್ಕೆ ಆ ಮಗುವಿನಗೆ ಅರ್ಹರಾಗಿರ್ತಾರೆ. ಹಾಗಾಗಿ ಇಲ್ಲಿ ಅದು ಆ್ಯಕ್ಟಿವ್ ಇದೆಯೋ ಅಥವಾ ಆಧಾರ್ ಕಾರ್ಡು ಇನ್ಆ್ಯಕ್ಟಿವ್ ಇದೆಯೋ ಅನ್ನೋದನ್ನು ಕೂಡ ಇಲ್ಲಿ ನಿಮಗೆ ಶೋ ಆಗ್ತದೆ. ನಂತರದಲ್ಲಿ ಇಲ್ಲೇನು ವೆರಿಫಿಕೇಷನ್ ಸ್ಟೇಟಸಲ್ಲಿ ಫೇಲ್ ಅಂತ ಬರ್ತದೆ. ಆ ಫೇಲಿಗೆ ರೀಸನ್ ಏನು ಅನ್ನೋದು ಕೂಡ ನಿಮಗಿಲ್ಲಿ ಶೋ ಆಗ್ತದೆ. ಆ ರೀಸನ್ ಆಧಾರದ ಮೇಲೆ ನಾವು ಫೇಲ್ ಆದಂಥ ಮಕ್ಕಳಿಗೆ ಸೂಚನೆಗಳನ್ನು ನೀಡಿ ಅದನ್ನು ಸರಿಪಡಿಸಬೇಕಾಗಿದೆ. ನಂತರದಲ್ಲಿ ಕೊನೆಯ ಒಂದು ಕಾಲಮ್ ಆ್ಯಕ್ಷನ್ ಅಂತ ಇದೆ. ಆ ಆ್ಯಕ್ಷನ್ ಕೆಳಗಡೆ ಬಟನ್ಸ್ ಕೊಟ್ಟಿದ್ದಾನೆ, ವೆರಿಫೈ ಅಂತೇಳಿ. ಆ ವೆರಿಫೈ ಬಟನ್ ಮೇಲೆ ಕ್ಲಿಕ್ ಮಾಡಿದರೆ ಆ ಒಂದು ಸ್ಯಾಟ್ಸನ್ನ ಒಂದು ಆಧಾರ್ ವೆರಿಫಿಕೇಷನ್ಗೆ ಒಂದು ಲಿಂಕಿಗೆ ನಾವು ಹೋಗ್ತೇವೆ. ಇಲ್ಲಿ ನೀವು ನೋಡ್ಬೋದು, ಬೆನಿಫಿಷರಿ ನೇಮ್ ಅಂತ ಇದೆ. ಅದು ಆಟೋಮೆಟಿಕ್ಕಾಗಿ ಆ ನೇಮ್ ಅನ್ನೋದು ತೆಗೆದುಕೊಂಡಿದೆ. ಅದ್ರ ಕೆಳಗಡೆ ನೇಮ್ ಅಸ್ ಪರ್ ಆಧಾರ್ ಅಂತ ಇದೆ. ಆಧಾರ್ ಕಾರ್ಡಿನಲ್ಲಿ ಏನು ನೇಮ್ ಇರ್ತದೋ ಅದೇ ನೇಮನ್ನು ನಾವು ಇಲ್ಲಿ ನಮೂದಿಸಬೇಕಾಗಿದೆ. ಒಂದು ಗಮನಿಸಬೇಕು, ಆಧಾರ್ ಕಾರ್ಡನ್ನು ಇಟ್ಟುಕೊಂಡೇ ನಾವು ನಮೂದಿಸಬೇಕು. ಯಾಕೆ ಅಂತ ಹೇಳಿದರೆ, ಒಂದು ಸ್ಪೆಲ್ಲಿಂಗ್ ಮಿಸ್ಟೇಕ್ ಆದರೂ ಕೂಡ ಅದು ನಮ್ಮ ಆಧಾರ್ ಕಾರ್ಡಿನ ಒಂದು ವೆರಿಫಿಕೇಷನ್ ಇದು ತಗೊಳ್ಳೋದಿಲ್ಲ. ಹಾಗಾಗಿ ಆಧಾರ್ ಕಾರ್ಡಲ್ಲಿ ಯಾವ ರೀತಿ ಇದೆಯೋ ಅದೇ ರೀತಿ ಯಥಾ ಪ್ರಕಾರ ಇಲ್ಲಿ ನಾವು ನೇಮನ್ನು ಹಾಕಬೇಕಾಗಿದೆ. ಅದು ಆದ ನಂತರ ಆಧಾರ್ ನಂಬರ್ ಅಂತ ಇದೆ. ಇಲ್ಲಿ ನಾವು ಆಧಾರ್ ಕಾರ್ಡಿನ ನಂಬರನ್ನು ಹಾಕಿ ಇಲ್ಲಿ ಒಪ್ಪಿಗೆ KYC yes or no ಅಂತ ಇದೆ. ಇಲ್ಲಿ ನಾವು ಅಗ್ರಿ ಅಂತ ಹೇಳಿಬಿಟ್ಟು ಟಿಕ್ ಮಾಡಿ ಸಬ್ಮಿಟನ್ನು ಮಾಡಬೇಕಾಗಿದೆ. ಇಷ್ಟು ಕಾರ್ಯ ನಾವು ಮಾಡಿ ಸಬ್ಮಿಟ್ ಕೊಟ್ಟಾಗ ಆ ಮಗುವಿನ ಸ್ಟೇಟಸ್ ಏನು ಎಂಬುದನ್ನು ನಿಮಗೆ ಡ್ಯಾಶ್ ಬೋರ್ಡಲ್ಲಿ ನಾನು ಆಗಲೇ ತಿಳಿಸಿದ ಹಾಗೆ ಡ್ಯಾಶ್ ಬೋರ್ಡಲ್ಲಿ ಆ ಮಗುವಿನ ಸ್ಟೇಟಸ್ಸು ಮತ್ತು ಫೇಲ್ ಆಗಿದರೆ ಏನು ಫೇಲ್ ಆಗಲಿಕ್ಕೆ ಕಾರಣ ಮತ್ತು ಎಷ್ಟು ಪರ್ಸೆಂಟ್ ಆ ಮಗುವಿನ ನೇಮು ಆಧಾರ ಸ್ಯಾಟ್ಸ್ನ ಆಧಾರಲ್ಲಿರುವಂಥ ನೇಮ್ ಪ್ರಕಾರ ಮ್ಯಾಚ್ ಆಗಿದೆ ಅನ್ನೋದನ್ನು ನಾವು ಅಲ್ಲಿ ಕಾಣ್ಬೋದು. ಇದು ಇಷ್ಟು ಕಾರ್ಯ ನಾವು ಎಲ್ಲ ಮಕ್ಕಳಿಗೂ, ಎಲ್ಲ ತರಗತಿಯ ಮಕ್ಕಳಿಗೂ ಕೂಡ ಕಡ್ಡಾಯವಾಗಿ ಮಾಡಲೇಬೇಕಾಗಿರೋದ್ರಿಂದ ಮುಖ್ಯ ಗುರುಗಳು ಈ ಒಂದು ಕ್ರಮವನ್ನು ಅನುಸರಿಸಿ ಆಧಾರ್ ಕಾರ್ಡ್ ವೆರಿಫಿಕೇಷನ್ ಮಾಡಬೇಕಾಗಿ ತಮ್ಮೆಲ್ಲರಲ್ಲೂ ಕೂಡ ವಿನಂತಿಯನ್ನು ಮಾಡಿಕೊಳ್ತೇವೆ. ಧನ್ಯವಾದಗಳು. Thank you very much. ಇದು ಮೊಬೈಲಿಂದಲೇ ಮಾಡಲು ಬಹುದಾದ್ದರಿಂದ ತೊಂದರೆ ಇಲ್ಲ. ಹಾಗಾಗಿ ಮೊಬೈಲಲ್ಲಾದರೂ ಮಾಡಿ, ಲ್ಯಾಪ್ಟಾಪಲ್ಲಾದರೂ ಕೂಡ ಮಾಡ್ಕೋಬಹುದು. ಇದು ಯಾವುದೇ ಮೊಬೈಲಲ್ಲಿ ಓಪನ್ ಆಗಲ್ಲ ಅನ್ನೋ ಹಾಗಿಲ್ಲ, ಮೊಬೈಲಲ್ಲೂ ಕೂಡ ಇದು ವರ್ಕ್ ಆಗ್ತದೆ. Thank you, ಧನ್ಯವಾದಗಳು.